ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಜಗನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಗೋಡೆಯ ಮೇಲೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಸ್ವತಂತ್ರ ಹೋರಾಟಗಾರ ಟಿಪ್ಪು ಸುಲ್ತಾನ್ ರವರ ಭಾವಚಿತ್ರಕ್ಕೆ ಕೆಸರು ಬಡಿದು ಅವಮಾನಿಸಿದ್ದಾರೆ ಕಿಡಿಗೇಡಿಗಳು. ಈ ಒಂದು ಈ ತರಹದ ಮನಸ್ಥಿತಿಯ ಮನುವಾದಿಗಳು ಪ್ರತಿ ಗ್ರಾಮದಲ್ಲಿ ಕಂಡು ಬರ್ತಾ ಇದ್ದಾರೆ. ಈ ಕೃತ್ಯ ಮಾಡಿದವರು ಯಾರೇ ಆಗಿರಲಿ ಅಂತಹ ಕಿಡಿಗೇಡಿಗಳ ಮೇಲೆ ಪೊಲೀಸರು ಕ್ರಮವನ್ನು ಕೈಗೊಳ್ಳಬೇಕು. ಇಂತಹ ಘಟನೆಗಳು ಜಿಲ್ಲೆಯಲ್ಲಿ ಪದೇ ಪದೇ ಮರುಕಳಿಸ್ತಾ ಇರೋದನ್ನು ತಡೆಗಟ್ಟಬೇಕು. ಯಾವುದೇ ಮುಲಾಜಿಗೆ ಒಳಗಾಗದೆ ಪೊಲೀಸರು, ಒಂದು ಇನ್ಸ್ಪೆಕ್ಟರ್ಗಳು ತನಿಖೆ ನಡೆಸಿ ಇಂಥ ಆರೋಪಿಗಳನ್ನು ಬಂಧಿಸಬೇಕು ಅಂತ ದಲಿತ ಸಂಘಟನೆಗಳ ಮುಖಂಡರು ಆಗ್ರಹಿಸಿದ್ದಾರೆ. ವರದಿ ಬಂದೇ ನವಾಜ್ ಕೋಳ್ಯಾಳ, ತಾಳಿಕೋಟೆ.
ನಾವ್ ಹೇಳ್ತೇವೆ, ನೀವು ಲೀಡರ್ ಜೊತೆ ಮಾತಾಡಿಲ್ಲ, ಇದನ್ನು ಮಾತಾಡಿಲ್ಲ.
ಸರ.
ಸೇವ್ಗೊಂಡ, ಏ ಸೇವ್ಗೊಂಡ ತಿಕ್ಕು.
ತಿಕ್ ತಿಕ್ ಅದಕ್ಕೆ ಏನಾಗತ್ತೆ? ತಿಕ್ಕು ತಿಕ್ಕು ತಿಕ್ಕ, ಅದಕ್ಕೆ ಏನಾಕತ್ ತಿಕ್ಕ.
ನಾವು ನಮ್ದು ವಿಡಿಯೋ ಮಾಡ್ತೀವಿ.
ಮತ್ತೆ
ಸರಿ, ಹಾಕು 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 ಇದೆಲ್ಲ.
ಪೂರ ತೊಳಿ ಸುಳಿ
ವಿಡಿಯೋ ಮಾಡು. ಆಕಿನ ಕೈ ನೋಡಿಲ್ಲ, ಆಕೆ ಲೀಗಲಿ ಮಾಡಿಸಿ ಆಕಿನ ಆಕ್ಷನ್ ತಗೋಣ ಆಕಿನ ಮೇಲೆ. ಇನ್ನೊಂದ್ ಸ್ವಲ್ಪ ಹಾಕು. ಮ್ಯಾಲೆ ಹಾಕು, ಇನ್ನೊಂದ್ ಮ್ಯಾಗ ಹಾಕು, ಇನ್ನೊಂದ್ ಸ್ವಲ್ಪ.
ಟಿಪ್ಪನವ್ರ ಮ್ಯಾ ಮ್ಯಾಗ ಟಿಪ್ಪನವ್ರ ಮ್ಯಾಗ ಹಾಕ್ರಿ. ಹಾಂ, ಮ್ಯಾಗ ಇದು ಮಾಡ್ರಿ, ಮ್ಯಾಗಿಂದ ಇದು ಮಾಡ್ರಿ.
ಇನ್ನೊಂದ್ ಬಾಟ್ಲಿ ತರ್ಸು.
ಅಲ್ಲಿ ಅಲ್ರಿ ಮುಂದೆ.
ಇನ್ನೊಂದ್ ಬಾಟ್ಲಿ ತರ್ಸು, ಇನ್ನೊಂದ್ ಬಾಟ್ಲಿ ತರ್ಸಿ ಸೇವ್ಗೊಂಡ.
ಹಾಂ ಸರ್.
ಇನ್ನೊಂದ್ ಸ್ವಲ್ಪ ಈ ಕಡೆ ಬಾ.
ಇನ್ನೊಂದು ಬಟ್ಟೆ ತರ್ಸಿ, ಇನ್ನೊಂದು ಬಟ್ಟೆ.
ಆಕ್ಷನ್ ತಗೋತೇವಪ್ಪ ನಂಗೆ ಅರ್ಥ ಆಗೋದು.
ಮ್ಯಾಗ ಮ್ಯಾಗ ಇದು ಮಾಡ್ರಿ ಒಂದು ಸ್ವಲ್ಪ.
ಹಾಂ, ಮ್ಯಾಲೆ ಹಾಕ್ತ ತಳ ಬರ್ತದೆ.
ಇದು ನಮ್ಮ ಊರಾಗ ಸರ, ಇದು ಎರಡನೇ ಬಾರಿ ಹಿಂದಕ್ಕೊಮ್ಮೆ ಬ್ಯಾನರ್ ಹಾಕಿದಾಗ ಸರ, ಅವ್ ಸಿಂಧೂರ್ ಸಾಹೇಬ್ರ ಇದ್ರಿ.
ಹ್ಮ್ ಬಾಲೆ.
ಆ ಟೈಮ್ದಾಗ ಬಸವಣ್ಣಗ ಬಾಬಾ ಸಾಹೇಬ್ರಿಗೆ ಅಂಡಿ ಅಂಡಿ ಹೊಡೆದಿದ್ರು ಸರ್.
ಎಲ್ಲಿ? ಹಾಂ, ಅಲ್ಲಿ ತಗೋರಿ. ಟಿಪ್ಪಣ ಇನ್ನೊಂದು ಸ್ವಲ್ಪ ಮ್ಯಾಗ ನೀವು ಮ್ಯಾಗ ನೀರು ಇದು ಮಾಡ್ರಿ.
ನನ್ನ ಹುಡುಗ ನಮ್ಮ ನಮ್ಗೆ ತೊಳಕ್ ಅನುಮತಿ ಇಲ್ಲ.
ಮಾಡ್ತಾರ ಒಂದೇ ಮಕ್ಕಳು.
ಸಹಕಾರ ಕೊಡೋದು.
ಏ, ಅಲ್ಲೇ ಇರ್ತದೆ ಸುಳಿ ಮಕ್ಕಳು ಅವನ.
ಅಲ್ಲ, ಯಾರು ವಾತಾವರಣ ಚಲೋ ಇದ್ದು ವಾತಾವರಣ.
ಹಾಂ, ಸರ್.